ನಮಸ್ಕಾರ. ಆ, ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ actually. I think I'll start with the experience. First time, I think ಈ ಇಡೀ ಟೀಮಲ್ಲಿ ನಾನು ಫಸ್ಟ್ ಮೀಟ್ ಮಾಡಿದ್ದು ಝೇವಿಯರ್, I think, ಅಲ್ವಾ? ಆ್ಯಂಡ್ ಅವರು, he came to me and he is like, ಈ ಥರ ಒಂದು ಸಾಂಗ್ ಇದೆ, ಮಾಡ್ತಾ ಮಾಡ್ತಾ ಇದ್ದೀವಿ. I said, ತುಂಬ ಬ್ಯುಸಿ ಇದ್ದೀನಿ, ಟ್ರಾವೆಲಿಂಗಲ್ಲಿ ಇದ್ದೀನಿ, I will not be able to meet you. ಏನೇನೋ ಒಂದು, like we were having communicating constantly, but ಏನೋ ಒಂದು ಕಾರಣಕ್ಕೆ ಈ ಒಂದು ಮೀಟಿಂಗ್ ಆಗ್ತಾನೆ ಇರಲಿಲ್ಲ ಬಹುಶಃ, ಅಲ್ವಾ? ಆ್ಯಂಡ್ then but ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾ I was like, song ಕಳ್ಸ್ಕೊಡಿ ನನಗೆ. ಸಾಂಗ್ ಕಳ್ಸಿದ್ರು. ಆ್ಯಂಡ್ ಫೋನಲ್ಲಿ ಕೇಳೋಕ್ಕೂ ಲೈವಲ್ಲಿ ಕೇಳೋಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ ಒಂದು ಸಾಂಗಲ್ಲಿ. And that time the song, I think, was just being developed, sir, if I'm not wrong. I mean, was just the first copy of copy of the song. And ಕೇಳಿದ ತಕ್ಷಣ I was like, ಏನೋ ಒಂದು ಡಿಫ್ರೆಂಟ್ ಥರ ಇದೆ ಸಾಂಗಲ್ಲಿ, ಏನೋ ಒಂದಿದೆ, ಏನೋ ಮಾಡೋಣ, ಮಾತಾಡೋಣ, ಡಿಸ್ಕಸ್ ಮಾಡೋಣ ಅಂತ. ಆ್ಯಂಡ್ then immediate ಆಗಿ ಕನೆಕ್ಷನ್ ಕಟ್ ಆಯಿತು. I think ಅದಾದಮೇಲೆ ನಾವು ಒಂದು ತಿಂಗಳು ಬಹುಶಃ ಮಾತಾಡಿಲ್ಲ, ಏನು ಕಮ್ಯುನಿಕೇಷನ್ ಕಾನ್ವರ್ಸೇಷನ್ ಆಗಿಲ್ಲ. Then I think I met Murthy ಅವ್ರು ಮೀಟ್ ಮಾಡಿದ್ದು ಸೆಕೆಂಡ್, ನಿಮ್ಮನ್ನ ಮೀಟ್ ಮಾಡಿದ್ದು ನಾನು. ಆವಾಗ I heard the song in Manu sir's studio in the speaker. I still remember I said, ನನಗೆ ಗೊತ್ತಿಲ್ಲ ಇವಾಗ ಯಾವ ಥರ ಶೂಟ್ ಮಾಡ್ತೀರಾ, ಏನು ಎತ್ತ ಅಂತ, ಬಟ್ ಈ ಸಾಂಗ್ ಯಾರು ಮಾಡಿದ್ರು it will be a fantastic song. Beats ಆಗಲಿ, ಲಿರಿಕ್ಸ್ ಆಗಲಿ, the whole the mood of the song was phenomenal. And I said, ಖಂಡಿತ ಮಾಡೋಣ. Then the conversation was so, ನನಗೆ ಆವತ್ತು I think Raj ಪರಿಚಯನೇ ಇರಲಿಲ್ಲ. I think I so the next person that I met for the song was Dhanu master. <laughs> Dhanu master. And because ಕೆಲವೊಂದು ರೀಸನ್ಸ್ ಇಂದ ನಾವು ಯೂಶುವಲ್ ಆಗಿ ಒಂದು ಸಾಂಗ್ಗೆ, we done so many songs together, and usual ಆಗಿ ತ್ರೀ ಫೋರ್ ಡೇಸ್ ರಿಹರ್ಸಲ್ ಅಥವಾ ಟೂ ಡೇಸ್ ರಿಹರ್ಸಲ್ ಆ ಥರ ಏನಾದರೂ ಇದ್ದೇ ಇರುತ್ತೆ. ಸೊ ಈ ಸಾಂಗ್ಗೆ ಎಲ್ಲ ಡಿಸ್ಕಷನ್ಸ್ ಫೋನಲ್ಲಿ ಆಗಿದೆ. ಕಾಸ್ಟ್ಯೂಮ್ಸ್ ಇಂದ ಹಿಡಿದು, ಲುಕ್ ಇಂದ ಹಿಡಿದು, ಕೊರಿಯೋಗ್ರಫಿಯಿಂದ ಹಿಡಿದು, ಏನು ವೈಬ್ ಇರುತ್ತೆ ಸಾಂಗ್ ಅಲ್ಲಿ, ಎಲ್ಲ discussions have happened over the phone. And ಏನಾಗುತ್ತೆ, ಒಂದು ಪರ್ಸನ್ನ ಪರ್ಸನಲ್ ಆಗಿ ಮೀಟ್ ಮಾಡಿ ಮಾತಾಡಿದಾಗ, ಡಿಸ್ಕಷನ್ ಮಾತಾಡ್ ಮಾತಾಡ್ ಮಾಡಿದಾಗ it will be ಒಂಥರ ಡಿಸ್ಕಷನ್ ಇರುತ್ತೆ. ಬಟ್ ಫೋನಲ್ಲಿ ಎಲ್ಲ ಆಗ ಆಗಿದ್ದಕ್ಕೆ we were like, okay, ಹೆಂಗಿರುತ್ತೆ, ಏನು ಎತ್ತ ಸೆಟ್. ಒಂದು ಖುಷಿ ಏನಂದ್ರೆ, so I could not rehearse with him in the studio, ಆ ಒಂದಿತ್ತು. ಬಟ್ ಹೆಂಗೋ ಒಂದು we decided, discussed, ಎಲ್ಲ ಕ್ಲೋಸ್ ಆಯಿತು, ಫೈನಲೈಸ್ ಆಯಿತು, we were on the sets. ಇವಾಗ ಸೆಟ್ಟಲ್ಲಿ ನೋಡಿದ್ರೆ ಫುಲ್ ಬೆಂಕಿ, ಫುಲ್ First thing was that usual ಆಗಿ ನನ್ನ ಮನೆಯಿಂದ ಎಲ್ಲ, ನನ್ನ ಮನೆ ತುಂಬ ದೂರ from the city. So usual ಆಗಿ ಫಾರ್ಟಿ ಫಿಫ್ಟಿ ಕಿಲೋಮೀಟರ್ಸ್ ಡಿಸ್ಟೆನ್ಸ್ ಇದ್ದೇ ಇರುತ್ತೆ. ಫಸ್ಟ್ ಟೈಮ್ ಖುಷಿ ಏನಂದ್ರೆ, ಮನೆಯಿಂದ ಬರೀ ಹತ್ತು ಹದಿನೈದು ನಿಮಿಷ the studio was. So I was like, wow, Xavier, good job. Dhanu, good job. ಮನೆ ಹತ್ರನೇ ಸ್ಟುಡಿಯೋ ಹಾಕೊಂಡ್ಬಿಟ್ಟಿದ್ರೆ ಅವಾಗ ಎಷ್ಟು ಅವರ್ ಬೇಕಾದ್ರೆ ಶೂಟ್ ಮಾಡ್ಕೊಳ್ಳಿ. ಇವಾಗ ನೀವು ಜರ್ನಿ ಇಲ್ಲ ನನಗೆ. ಯಾ ಯಾ ಯಲಹಂಕಲ್ಲಿದೆ. So then we started shooting, and ಈ ಒಂದು ಕಾಸ್ಟ್ಯೂಮ್ ನೀವೇನು ಕಾಸ್ಟ್ಯೂಮ್ ಲುಕ್ ನೀವೇನು ನೋಡ್ತಾ ಇದ್ದೀರಾ, ಒಂದು ಡಿಫ್ರೆಂಟ್ ಆಗಿರೋದು ಲುಕ್ ನೀವೇನು ನೋಡ್ತಾ ಇದ್ದೀರಾ, ಅಪ್ರಿಷಿಯೇಟ್ ಮಾಡ್ತಾ ಇದ್ದೀರಾ, ಫಸ್ಟ್ ಆಫ್ ಆಲ್ ತುಂಬ thank you. ನಮಗೆ ಈ ಸಾಂಗ್ ಇಷ್ಟು ಪ್ರೀತಿ ಸಿಕ್ಕಿದೆ, ಇಷ್ಟು ಲವ್ ಸಿಕ್ಕಿದೆ. ಆ್ಯಂಡ್ ನನ್ನ ಅದೃಷ್ಟ ದಟ್ ನನ್ನ ಕರಿಯರಲ್ಲಿ ನನಗೆ ತುಂಬ ಒಳ್ಳೆ ಒಳ್ಳೆ ಸಾಂಗ್ಸ್ ಬಂದಿದೆ ಆ್ಯಂಡ್ ಎಲ್ಲರೂ ತುಂಬಾ ಇಷ್ಟಪಟ್ಟಿದ್ದಾರೆ. ಸೊ ಒಂದ್ಸತಿ ಆ ಒಂದು ಮೂಡ್ ಬಂದರೆ ನಾವೇನು ಎಕ್ಸ್ಟ್ರಾ ಹಂಡ್ರೆಡ್ ಪರ್ಸೆಂಟ್ ಹಾಕ್ಬೇಕು ಅಂತ ಯೋಚನೆ ಮಾಡ್ತೀವಿ. ನಾವು started the shooting of the song, and ಈ ಸಾಂಗ್ ಶೂಟಲ್ಲಿ ಅಫ್ಕೋರ್ಸ್ ನೀವೇನು ಲುಕ್ ನೋಡ್ತಾ ಇದ್ದೀರಾ, ಮೇಕಪ್, ಹೇರ್, ಒಂದೊಂದು ಲುಕ್ಗೆ ನಾವು ಟೂ ಅವರ್ಸ್ ತೊಗೊಂಡಿದ್ದೀವಿ. ಆ ಕಾಸ್ಟ್ಯೂಮ್ ನಾನು ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ಆ್ಯಂಡ್ ಇಷ್ಟು ಟ್ರೆಂಡಿಂಗ್ ವೈರಲ್ ಆಗುತ್ತೆ ಕಾಸ್ಟ್ಯೂಮ್. ಬಟ್ ಅದು that costumes almost, I think, two K Gs with the work, the hand work and the shells, and ಅದು actual proper pure sequins work ಆಗಿರೋದು ಕಾಸ್ಟ್ಯೂಮ್. ಆ್ಯಂಡ್ ಇವ್ರು ಕೊಟ್ಟಿದ್ದೋ ಎನ್ವೈರ್ಮೆಂಟಲ್ಲಿ ಬಿಸಿಲಲ್ಲಿ ಶೆಕೆಲಿ we were like, oh my God, ಹೆಂಗ್ ಆಗುತ್ತೆ shoot? Because the moment a costume, a heavy costume ಬಂದರೆ ಕೊರಿಯೋಗ್ರಫಿಯಲ್ಲಿ ಕೆಲವೊಂದು ಚೇಂಜಸ್ ಮಾಡಬೇಕಾಗತ್ತೆ because of the heavy movements and everything. But ಹೆಂಗೋ ಒಂದು ಆ ಲುಕ್ ಬಂತು, ಆ ಮೂಡ್ ಬಂತು. ಆ್ಯಂಡ್ then ಜೈ ಮಾ ಅಂದ ತಕ್ಷಣ ನಾವು ಸ್ಟಾರ್ಟ್ ಮಾಡಿದ್ವಿ, and two days we shot this amazing song. Then the whole mood, the vibe of the song was fantastic. So ತುಂಬಾನೇ ಚೆನ್ನಾಗಿ ಒಂದೊಂದೊಂದೊಂದೊಂದೊಂದು ಸ್ಟೆಪ್ ನಾವು ಮಾಡ್ತಾನೆ ಹೋಗ್ತಾನೆ ಮಾಡ್ತಾನೆ ಇರ್ತೀವಿ. ಬಟ್ ತುಂಬಾನೇ ಒಳ್ಳೆ ಮೂಡ್ ಬಂತು. ತುಂಬಾ ನೀವು ನೋಡ್ತಾ ಇದ್ದೀರಾ, like, I have enjoyed shooting every step, hook step ಇಂದ ಹಿಡಿದು ಆಮೇಲೆ ಎಲ್ಲ ಲಿರಿಕ್ಸ್ ಇಂದ ಹಿಡಿದು ಪ್ರತಿಯೊಂದು ಮೂಮೆಂಟ್ನ ತುಂಬಾ ಎಂಜಾಯ್ ಮಾಡಿದ್ದೀನಿ.